ಇದೇ ಫೆಬ್ರವರಿ 4ನೇ ತಾರೀಕಿನಂದು ಹುಬ್ಬಳ್ಳಿಯ ಸುರುಳ ರೋಡ್ನಲ್ಲಿರುವ ಆಚಾರ್ಯ ಮಠದಲ್ಲಿ ನೂತನ ದೇವಗಳಾದ ಶ್ರೀ ಕಟೀಲು ದುರ್ಗಾಪರಮೇಶ್ವರಿ ಮತ್ತು ಶ್ರೀ ಇಡಗುಂಜಿ ಮಹಾಗಣಪತಿ ದೇವರ ಪ್ರಾಣ ಪ್ರತಿಷ್ಠಾನ ಮತ್ತು ದೇವಸ್ಥಾನ ಪ್ರಾರಂಭೋತ್ಸವ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಎಂದು ಅನಂತ ಆಚಾರ್ಯ ಅವರು ತಿಳಿಸಿದರು. ಹುಬ್ಬಳ್ಳಿಯ ಪತ್ರಿಕಾ ಭವನದಲ್ಲಿ ಇಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಕಳಸಾರೋಹಣ ಹಾಗೂ ಪ್ರಾಣ ಪ್ರತಿಷ್ಠಾಪನೆಯ ಅಂಗವಾಗಿ ಫೆಬ್ರವರಿ 2ರಿಂದಲೇ ವಿವಿಧ ಧಾರ್ಮಿಕ ಕೈಂಕರ್ಯಗಳನ್ನು ನೆರವೇರಿಸಲಾಗುವುದು. ಅದೇ ರೀತಿ ಫೆಬ್ರವರಿ 3ರಂದು ಕೂಡ ಕುಂಕುಮಾರ್ಚನೆ, ಶ್ರೀ ಲಲಿತಾ ಸಹಸ್ರನಾಮ ಸೇರಿ ವಿವಿಧ ಕಾರ್ಯಕ್ರಮ ಜರುಗುವುವು. ಇನ್ನು ಫೆಬ್ರವರಿ 4ರಂದು ಅಮೃತ ಮುಹೂರ್ತದಲ್ಲಿ ಕಳಸಾರೋಹಣ ಮತ್ತು ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವವನ್ನು ಬೆಳಗ್ಗೆ 10:30ಕ್ಕೆ ರಾಯನಾಳದ ಶ್ರೀ ರೇವಣಸಿದ್ದೇಶ್ವರ ವಿರಕ್ತ ಮಠದ ಅಭಿನವ ರೇವಣಸಿದ್ದೇಶ್ವರ ಮಹಾಸ್ವಾಮಿಗಳು ತಮ್ಮ ಅಮೃತ ಹಸ್ತದಿಂದ ನೆರವೇರಿಸುವರು. ಹೀಗಾಗಿ ಕಾರ್ಯಕ್ರಮಕ್ಕೆ ಸರ್ವ ಭಕ್ತರು ಆಗಮಿಸಿ ಕೃತಾರ್ಥರಾಗುವಂತೆ ಅವರು ಮನವಿ ಮಾಡಿದರು.
ಅದು ದೇವರು ಕೂಡ ಅದು ಶೈಲಿಯಲ್ಲಿ ಇರೋದು ಕೇರಳ ಮಾದರಿಯಲ್ಲಿದೆ. ಅಂದರೆ ನಿಮಗೆ ಗೊತ್ತು, ಈ ಥರ ವಿ ಶೇಪ್ನಲ್ಲಿದೆ. ಆಮೇಲೆ ದೇವರಿಗೆ ಪೂಜೆ ಪುನಸ್ಕಾರಗಳೆಲ್ಲ ಆಗಬೇಕಂತೇಳಿ ಒಂದು ಭಾಳ ಆಸೆ. ಅದಕ್ಕಾಗಿ ನನಗೆ ಬಹಳ ಸಹಕಾರ ಮಾಡಿದವರು ಕಿಶೋರ್ ಅವರು, ಅವರ ತಂದೆಯವರಾದಂಥ ಈಶ್ವರ ಸಿರ್ಸಿಂಗಿಯವರು, ಸಿದ್ದು ಹಂಡೇದವರು, ಹಾಗೆಯೇ ಕೆಲವೊಬ್ಬರು ಕಣ್ಣಿಗೆ ಕಾಣಲಾರ್ದಂಥ ಶಕ್ತಿಗಳು ಬಹಳ ಇದೆ. ಅದೇನೋ ಗೊತ್ತಿಲ್ಲ, ನಾವು ನಿಮ್ಮ ಹತ್ರ ಮಾತಾಡಬೇಕಾದ್ರೆ ಇದೇ ಮೊದಲೇ ಸತಿ.
ಸುದ್ದಿಗೋಷ್ಠಿಯಲ್ಲಿ ಈಶ್ವರ ಶಿರಸಂಗಿ ಹಾಗೂ ಕಿಶೋರ್ ಶಿರಸಂಗಿ ಉಪಸ್ಥಿತರಿದ್ದರು. 9 Live News, Hubballi.